ಅಲ್ಲಲ್ಲಿ ವಿವಿಧ ವಿನ್ಯಾಸಗಳಲ್ಲಿ ತೂಗು ಹಾಕಿರುವ ಕ್ರಿಕೆಟ್ ಬ್ಯಾಟ್ಗಳು, ಟೆನ್ನಿಸ್ ಹಾಗೂ ಬಗೆ ಬಗೆಯ ಬಣ್ಣದ ಸ್ಟೈಲ್ಗಳಲ್ಲಿ ಸ್ಮೈಲಿ ಚೆಂಡುಗಳಲ್ಲಿ ಅರಳಿರುವ ವೃತ್ತಾಕಾರದ ಆಕೃತಿ, ನೋಡುಗರ ಕೈಬೀಸಿ ಕರೆಯುವಂತೆ carrom board, hockey stick, badminton ರಾಕೆಟ್ಗಳ ಕಲಾಕೃತಿ. ಒಮ್ಮೆ ಒಳಹೊಕ್ರೆ ಹೊಸತೊಂದು ಲೋಕಕ್ಕೆ ಕಾಲಿಟ್ಟ ಅನುಭವ. ಶಿವಮೊಗ್ಗ ನಗರದ ಎಪಿಎಂಸಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ತಲೆ ಎತ್ತಿರುವ ಗಣೇಶ ಪೆಂಡಲ್ನ ಝಲಕ್ಕಿದು. ಈ ಮಂಟಪ ಸಂಪೂರ್ಣ ಕ್ರೀಡಾಮಯವಾಗಿದೆ. ಎಪಿಎಂಸಿ ವಿನಾಯಕ ಗೆಳೆಯರ ಬಳಗವು ಈ ಬಾರಿ ಖೇಲೋ ಇಂಡಿಯಾ ಪರಿಕಲ್ಪನೆ ಅಡಿಯಲ್ಲಿ ಪೆಂಡಾಲ್ ನಿರ್ಮಿಸಿದ್ದು, 50,000ಕ್ಕೂ ಅಧಿಕ ಕ್ರೀಡಾ ಸಾಮಗ್ರಿಗಳನ್ನು ಬಳಸಿ ವಿಶೇಷವಾಗಿ ಅಲಂಕಾರ ಮಾಡಲಾಗಿದೆ. ಇದು ಎಲ್ಲರ ಕಣ್ಮನ ಸೆಳೀತಾ ಇದೆ. ಮಕ್ಕಳು ಮೊಬೈಲ್ ಗೀಳಿನಿಂದ ಹೊರಬಂದು ಕ್ರೀಡಾಸಕ್ತಿ ಬೆಳೆಸಿಕೊಳ್ಬೇಕು ಎಂಬ ಘೋಷವಾಕ್ಯದಡಿ ಗಣೇಶನ ಪ್ರತಿಷ್ಠಾಪನೆಗೆ ವೇದಿಕೆ ಸಿದ್ಧಪಡಿಸಲಾಗಿದೆ. ಶ್ರೀ ಸಾಯಿ ಫ್ಲವರ್ ತಂಡದ 30ಕ್ಕೂ ಹೆಚ್ಚು ಕಲಾವಿದರು ಒಂದು ತಿಂಗಳಿಂದ ಶ್ರಮವಹಿಸಿ ಪೆಂಡಾಲ್ ನಿರ್ಮಿಸಿದ್ದಾರೆ. ಇದು ಭಕ್ತರ ಹಾಗೂ ನಾಗರಿಕರ ಆಕರ್ಷಣೆಯಾಗಲಿದೆ ಎಂದು ಬಳಗದ ಕಾರ್ಯಕರ್ತರು ತಿಳಿಸಿದರು.
ಯೋಗ ಮ್ಯಾಟು ಎಲ್ಲ
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. 3ನೇ ವರ್ಷದ ಎಪಿಎಂಸಿ ವಿನಾಯಕ ಗೆಳೆಯರ ಬಳಗದಿಂದ ಅದ್ದೂರಿಯಾಗಿ ಗಣೇಶೋತ್ಸವ ಆಚರಿಸಬೇಕಂತ ತೀರ್ಮಾನ ಮಾಡಿ ಎಲ್ಲ ರೀತಿಯ ಸ್ಪೋರ್ಟ್ಸ್ ಸಾಮಗ್ರಿಯನ್ನು ಬಳಸಿ ಇದು ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಎಲ್ಲ ಚೆಂದ ಬಂದಿದೆ. 14 ದಿವಸ ದೇವರ ಇಲ್ಲಿ ಇದಿರುತ್ತೆ. 14ನೇ ದಿವಸ ರಾಜಬೀದಿ ಉತ್ಸವ ಸಮೇತ ಹಮ್ಮಿಕೊಂಡಿದ್ದೀವಿ.
ನೆಕ್ಸ್ಟ್.
ಪೆಂಡಾಲ್ ಒಳಗೆ ಹಾಗೂ ಹೊರಾಂಗಣದಲ್ಲಿ 10,000ಕ್ಕೂ ಹೆಚ್ಚು ಟೆನ್ನಿಸ್ ಹಾಗೂ ಸ್ಮೈಲಿ ಬಾಲ್ಗಳು ಬಳಸಿ ಅಲಂಕಾರ ಮಾಡಲಾಗಿದೆ. 350ಕ್ಕೂ ಹೆಚ್ಚು ಕ್ರಿಕೆಟ್ ಬ್ಯಾಟ್ಗಳನ್ನು ಒಳಾಂಗಣದಲ್ಲಿ ವಿವಿಧ ವಿನ್ಯಾಸದಲ್ಲಿ ತೂಗು ಹಾಕಲಾಗಿದೆ ಎಂದು ಮಾಹಿತಿ ನೀಡಿದರು. ಇನ್ನು ಹಾಕಿ ಸ್ಟಿಕ್ 50, ಕ್ಯಾರಂ ಬೋರ್ಡ್ 50, ಯೋಗ ಮ್ಯಾಟ್ 50, ಗಾಳಿಪಟ 250, ಗಿಲ್ಲಿ ದಾಂಡು 200, ಅಳುಗುಳಿ ಮನೆ ಆಟದ ಮನೆ 50, ಬುಗುರಿ 300, ಚಾಟಿ ಬಿಲ್ಲು 300, ಸ್ಕಿಪ್ಪಿಂಗ್ ಹಗ್ಗ 500, ಸ್ಟಂಪ್ಗಳು 100, ಶಟಲ್ ಕಾಕ್ 3000, ವಾಲಿಬಾಲ್ ಹಾಗೂ ಫುಟ್ಬಾಲ್ 500, ಚೆಸ್ ಹಾಗೂ ಹಾವು ಏಣಿ ಆಟದ ಬೋರ್ಡ್ 200, ಕೋಲಾಟದ ಕೋಲು 100, ಜಾವ್ಲಿನ್ 10 ಸೇರಿ ವಿವಿಧ ಮಾದರಿಯ ಕ್ರೀಡಾ ಪರಿಕರಗಳನ್ನು ಬಳಸಿಕೊಳ್ಳಲಾಗಿದೆ ಎಂದು ವಿವರಿಸಿದರು. ಇನ್ನು ಪೆಂಡಾಲ್ ಒಳಾಂಗಣದಲ್ಲಿ ಕಾರಿಡಾರ್ ನಿರ್ಮಿಸಲಾಗಿದ್ದು, ಕ್ರಿಕೆಟ್ನ ದಿಗ್ಗಜ ಆಟಗಾರರಾದ ಎಂಎಸ್ ಧೋನಿ, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹಾಗೂ ಸ್ಮೃತಿ ಮಂದನ ಅವರ ಪ್ರತಿಕೃತಿ ಇರಿಸಲಾಗುವುದು. ಈಗಾಗಲೇ ಪೆಂಡಾಲ್ ಹೊರಾಂಗಣದಲ್ಲಿ ಅರ್ಧ ಚಂದ್ರಾಕೃತಿಯ ಸೆಲ್ಫಿ ಸ್ಪಾಟ್ ನಿರ್ಮಿಸಲಾಗಿದೆ ಎಂದು ಕಲಾವಿದ ಅಭಿಷೇಕ್ ತಿಳಿಸಿದರು.
ನಮಸ್ತೆ, APMC Vinayaka ಗೆಳೆಯರ ಬಳಗ ಶಿವಮೊಗ್ಗದಿಂದ. ಲಾಸ್ಟ್ ಟೈಮ್ ನಾವು ಫುಲ್ ಹೂವದಲ್ಲಿ ಮಾಡಿದ್ವಿ, ತುಂಬ ಅದ್ಧೂರಿಯಾಗಿ ಮಾಡಿದ್ವಿ, ಭಾಳ ಚೆನ್ನಾಗಿ ಬಂದಿತ್ತು. ಒಂದು 7 ದಿವಸ ಇಟ್ಟಿದ್ವಿ. 7 ದಿವಸ ಆದಮೇಲೆ ಹೂವು ಹಣ್ಣು ಎಲ್ಲ ವೇಸ್ಟ್ ಆಗ್ಬಿಡ್ತು. ಎಲ್ಲರಿಗೂ ಬೇಜಾರಾಯಿತು. ಎಲ್ಲರೂ ಏನು ಮಾಡಿ ಇಷ್ಟೆಲ್ಲ ಡೆಕೋರೇಷನ್ ಮಾಡಿ ವೇಸ್ಟ್ ಆಯಿತು, ಇಷ್ಟು ಲಕ್ಷ ಖರ್ಚು ಮಾಡಿದ್ವಿ, ಏನು ಒಂದು ಸಮಾಜ ನಾವು ಕೊಟ್ಟಂಗೆ ಆಗಿಲ್ಲ ಅಂತ ಹೇಳಿ ಎಲ್ಲರೂ ತೀರ್ಮಾನ ಮಾಡಿ ಈ ಸಲ ಖೇಲೋ ಇಂಡಿಯಾ ಕಾನ್ಸೆಪ್ಟಲ್ಲಿ ಸ್ಪೋರ್ಟ್ಸ್ ಐಟಮ್ಗಳು ಹಾಕಿ, cricket bat, volleyball, football, hockey, carrom, chess, ನಾವು ಸಣ್ಣ ವಯಸ್ಸಲ್ಲಿ ನಾವು ಆಡ್ತಿದ್ದು ಗೋಲಿ, ಅಲ್ಗುಳಿ ಮನೆ, ಚಿನ್ನಿ ದಂಡು ಇದೆಲ್ಲ ಮಾಡೋಣ. ಲಾಸ್ಟಿಗೆ ಇದು ಐಟಮ್ಗಳನ್ನೆಲ್ಲ ಗೌರ್ಮೆಂಟ್ ಸ್ಕೂಲಿಗೆ ದಾನ ಮಾಡೋಣ, ಸರ್ಕಾರಿ ಸ್ಕೂಲಿಗೆ ಅಂತೇಳಿ ಎಲ್ಲರೂ ಸಂಘದವರೆಲ್ಲ ಡಿಸೈಡ್ ಮಾಡಿ ಇದನ್ನ 14 ದಿವಸ ಗಣೇಶ ಹಬ್ಬ ಆದಮೇಲೆ ನಾವು ಒಂದು ಫಾರಮ್ ಮಾಡಿದ್ದೀವಿ. ಅದರಲ್ಲಿ ಏನೇನು ಐಟಮ್ ಹಾಕಿದ್ದೀವಿ ಎಲ್ಲ ಇರುತ್ತೆ. ಗೌರ್ಮೆಂಟ್ ಸ್ಕೂಲ್ ಯಾರ್ಯಾರು ಬೇಕು, ಏನಾಗಿ ಅವ್ರಿಗೆ ನೀಡ್ ಏನೇನಿದೆ ಎಲ್ಲ ತೊಗೊಂಡು ಲಾಸ್ಟಿಗೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹಬ್ಬ ಆದಮೇಲೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಿಗೆ, ಶಿವಮೊಗ್ಗ ಹೊರವಲಯ ಗೌರ್ಮೆಂಟ್ ಸ್ಕೂಲ್ಗಳಿಗೆ ನಾವು ದಾನ ಮಾಡ್ತೀವಿ. ಡಿಸ್ಟ್ರಿಬ್ಯೂಷನ್ ಎಲ್ಲ ಫ್ರೀ ಫ್ರೀ ಫ್ರೀ, ಯಾವುದೂ ಇಲ್ಲ. ಮಾಡಿದ್ರೆ ಸೋಷಿಯಲ್ ಕಾಸಿಗೆ ಎಲ್ಲ ಗೌರ್ಮೆಂಟ್ ಸ್ಕೂಲಿಗೆ 1 ರೂಪಾಯಿ ಏನು ತೊಗೊಳಲ್ಲ, ಎಲ್ಲ ಫ್ರೀ ಗೌರ್ಮೆಂಟ್ ಸ್ಕೂಲಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಅದಕ್ಕೆ ಒಂದು ಫಾರಮ್ ಮಾಡಿದ್ದೀವಿ. ಓಕೆ, ನಮಸ್ತೆ.
ಎಲ್ಲ.